ಒಮ್ಮೆ ವೀರೇಶ್ವರರು ಸೊಲ್ಲಾಪುರದೊಳಗ ಭಿಕ್ಷೆ ಕಾಯಕವನ್ನ ಮಾಡಿಕೊಂಡು ಗೇಸಿ ತಮ್ಮ ಮನೆಗೆ ಬರಾಕತ್ತಿದ್ರಂತ ದಾರಿ ಹಿಡಿದ್ರಿ. ಸುಮ್ಮನೆ ದಾರಿ ಹಿಡಿದು ಅವ್ರು ಮೌನವಾಗಿ ಯಾರು ಕೂಡ ಮಾತಾಡ್ತಿದ್ದಿಲ್ಲ ಹೆಚ್ಚಿಗೆ, ಸುಮ್ಮನೆ ಹೋಗ್ತಿದ್ರಂತ ಹಿಂಗ ದಾರಿ ಹಿಡಿದು ಮೌನವಾಗಿ. ಕೈ ಒಳಗ ಜೋಳಿಗೆ ಮುರುಕು ಬೆತ್ತವನ್ನು ಹಿಡ್ಕೊಂಡು ಹಿಂಗ ದಾರಿ ಹಿಡಿದು ಹೋಗುವಾಗ ಒಬ್ಬ ಗಾಂಜಾ ಬಡಕ ಗಾಂಜಾವನ್ನ ಸೇದಿ ನಿಶಿದೊಳಗಿದ್ದ. ಅವನ ಜೊತೆಗೆ ಒಂದು ನಾಲ್ಕು ಮಂದಿ ಯುವಕರು ಗೆಳೆಯರಿದ್ರಂತ ನೋಡ್ರಿ. ಅವರು ಎಲ್ಲ ಗಾಂಜಾ ಸೇದಿದವರೇ, ಒಂದೀಟು ನಿಶಿದೊಳಗಿದ್ರು. ಆ ನಿಶಿದೊಳಗ ಯಾವಾಗ ಶರಣರು ತಮ್ಮ ಮೌನವಾಗಿ ತಮ್ಮ ಮನೆಗೆ ಧಾವಿಸಿ ಹೊಂಟಿದ್ರಂತ, ಹೋಗುವಾಗ ಆ ಗಾಂಜಾ ಬಡಕ ನಿಶಿದೊಳಗಿದ್ದ. ಆ ನಿಶಿದೊಳಗ ಬಂದು ಶರಣರಿಗೆ ತಡಿತಾನಂತ ನೋಡ್ರಿ. ಏ ನಿಲ್ಲೋ ಶರಣ, ಎಷ್ಟು ಅವಸರದೊಳಗ ಹೊಂಟಿದೆ, ನಾನು ಯಾರತ್ತ ತಿಳ್ಕೊಂಡಿ, ನಾನೊಬ್ಬ ದೊಡ್ಡ ಆಚಾರವಂತ, ನಾಳೆಗೆ ನನ್ನ ಮನೆಗೆ ಪ್ರಸಾದಕ್ಕೆ ಬರ್ತಿಲ್ಲೋ ಅಂತ ಕೇಳ್ದ. ನಾಳೆಗೆ ನನ್ನ ಮನೆಗೆ ಪ್ರಸಾದಕ್ಕೆ ನೀ ಬರ್ತೀಯೋ ಇಲ್ಲ ನಾನೇ ನಾನು ನಿನ್ನ ಮನೆಗೆ ಪ್ರಸಾದಕ್ಕೆ ಬರ್ಲಿ ಅಂದವ. ಶರಣರಿಗೆ ಅಂತಾನ್ರಿ, ಒಂದಿಟ್ಟು ಏಕವಚನದೊಳಗೆ ಶಬ್ದ ಬಳಸಿದ. ಏನೋ ಶರಣ, ನಾಳೆ ನನ್ನ ಮನೆಗೆ ಪ್ರಸಾದಕ್ಕೆ ನೀ ಬರ್ತೀಯೋ ಇಲ್ಲ ನಾನೇ ಬರ್ಬೇಕ ಪ್ರಸಾದಕ್ಕಂತಂದಾಗ, ನಾಳೆದು ನಾಳೆಪ್ಪ ಅಂದ್ರು ಶರಣರು. ನಾಳಿದ ಯಾಕೆ ಚಿಂತೆ? ಯಾವಾಗ ಅವನ ನಿಶಿದೊಳಗಿದ್ದರೆ ಶರಣರಿಗೆ ಒಂದೀಟು ಏಕವಚನದ ಶಬ್ದದೊಳಗ ಅವಾಚ್ಯ ಶಬ್ದಗಳನ್ನ ಬಳಸ್ತಾ ಬೈಯೋದಕ್ಕೆ ಪ್ರಾರಂಭ ಮಾಡಿದ. ಶರಣರು ಅನ್ನುವಂಥ ಅರಿವಿರ್ಲಾರ್ದ, ಮಹಾತ್ಮರನ್ನುವಂಥ ಜ್ಞಾನವಿರ್ಲಾರ್ದ ಅವಾಚ್ಯ ಶಬ್ದಗಳಿಂದ ಶರಣರಿಗೆ ಬೈಯೋದಕ್ಕೆ ಪ್ರಾರಂಭ ಮಾಡಿದ. ಶರಣರಂತಿದ್ರಂತ, ನಾಳೆದು ನಾಡ್ರಪ್ಪ, ನಾಳೆ ಬಗ್ಗೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಾಳೆ ಅಂದ್ರೆ ಯಾರು ಉಳಿತಾರೆ ಜಗತ್ತಿನೊಳಗೆ? ನಾಳೆ ಅನ್ನೋದ್ರ ಯಾರೂ ಇರೋದಿಲ್ಲ. ನಾಳೆ ಅಂದವ್ರ ಮನೆ ಆಳಂತ, ಹೌದಲ್ರಿ? ಯಾವಾಗ ಹಿಂಗ ಶರಣರು ಅಂದಿಗೆಸಿ ಮೌನವಾಗಿ ಬಿಟ್ರಂತ, ಅಷ್ಟಕ್ಕೆ ಅವ ಬಿಡ್ಬೇಕಿಲ್ರಿ. ನಿಷಿದೊಳಗಿದ್ದ ಶರಣರಿಗೆ ಕೈ ಹಿಡಿದು ಹಿಂಗೆ ಎಳೆದಾಡಕತ್ತಿದ್ನಂತ ನೋಡ್ರಿ. ನಿಷಿದೊಳಗ ಶರಣರಿಗೆ ಹಿಂಗೆ ಕೈ ಹಿಡಿದು ದರ ದರ ಅಂತ ಹಿಂಗೆ ಎಳೆದಾಡಕತ್ತಿದ್ದ. ಶರಣರು ಏನು ಅನ್ಲಿಲ್ಲ, ಮೌನವಾಗಿದ್ರು. ಒಂದೀಟ್ ಅವ್ರನ್ನ ಎಳೆದಾಡ್ತಾ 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 ಒಂದೀಟ್ ಹಿಂಗೆ ಬಡ್ಯಾಕತ್ತ ಶರಣರಿಗೆ, ನಿಷಿದೊಳಗೆ ಬಡ್ಯಾಕತ್ತ. ಶರಣರು ಹೊಡೆದಂಗೆಲ್ಲ ಅದು ಏಟನ್ನು ಹೊಡೆಸ್ಕೊಂಡ್ರಿ ವಿನಃ ಯಾಕೆ ಹೊಡ್ಯಾಕತ್ತಿ ಅಂತ ಪ್ರಶ್ನೆ ಮಾಡ್ಲಿಲ್ಲ ಶರಣರು. ನೋಡ್ರಿ, ಶರಣರಿಗೆ ಎಷ್ಟು ನೋವು ಕೊಟ್ಟಾರ ಈ ಜಗತ್ತಿನೊಳಗೆ. ಮಹಾತ್ಮರಿಗೆ ಎಷ್ಟು ಜನ ನಿಂದನೆ ಮಾಡ್ಯಾರ, ಎಷ್ಟು ಜನ ಕಾಡಿರ್ರಿ ಜಗತ್ತಿನೊಳಗೆ, ಎಷ್ಟು ಮಂದಿ ಕಾಡ್ಯಾರ್ರಿ. ಒಬ್ಬ ಕವಿ ಬಹಳ ಚಂದ ಬರಿತಾನವ, ಓ ದೇವರೇ, ಈ ಜಗತ್ತಿಗೆ ಮತ್ತೊಮ್ಮೆ ನೀನು ಬರುವುದಿಲ್ಲವೇ? ಬಸವಣ್ಣನಾಗಿ ಬಂದಿ ಕಲ್ಯಾಣದೊಳಗೆ ಕ್ರಾಂತಿ ಮಾಡಿಸಿದರು. ಒಬ್ಬ ಶರೀಫ ಶಿವಯೋಗಿ ಆಗಿ ಬಂದಿ ಜಾತಿಯ ಲೇಪನ ಹಚ್ಚಿದರು. ಸಿದ್ಧಾರೂಢನಾಗಿ ಬಂದಿ ತಲೆ ಮೇಲೆ ಬೆಂಕಿ ಇಟ್ರು. ಯೇಸು ಕ್ರಿಸ್ತನಾಗಿ ಬಂದಿ ಶಿಲುಬೆಗೇರಿಸಿದ್ರು. ಆ ಸಂಗೊಳ್ಳಿ ರಾಯಣ್ಣನಾಗಿ ಬಂದಿ ನಮ್ಮವರೇ ಸೆರೆ ಹಿಡಿದು ಕೊಟ್ರು. ಸಾಕ್ರೆಟಿಸ್ನಾಗಿ ಬಂದಿ ವಿಷಯಾಕಿ ಕೊಂದ್ರು. ಮತ್ತೇಕೆ ಬರುವಿ ಜಗತ್ತಿನೊಳಗೆ ಭೂಮಿಗೆ ನೀನು?
ನಮ್ಮವರೇ ಕಾಡ್ಯಾರಿ ಜಗತ್ತಿನೊಳಗ್ರಿ. ಮಹಾತ್ಮರು ಎಷ್ಟು ಕಾಡಿರ್ಬೇಕ್ರಿ. ಯಾವಾಗ ನಿಶದೊಳಗ ಅವರನ್ನ ಎಳೆದಾಡ್ತಾ ಎಳೆದಾಡ್ತಾ ದಾರಿ ಹಿಡಿದು ಶರಣರು ಹೋಗಬೇಕಾದ್ರ ಒಂದ್ ಈಟಲ್ಲಿ ಕಲ್ಲು ಮುಳ್ಳು ಎಲ್ಲ ಇದ್ವು ಅಂತ ನೋಡ್ರಿ. ಕಲ್ಲು ಮುಳ್ಳು ಎಲ್ಲ ಇದ್ವು. ಆ ನಿಶದೊಳಗ ಅವನಿಗೆ ಏನು ಮಾಡ್ಬೇಕಂತ ಸುಧಾರಿಸಿಲ್ರಿ. ಶರಣರ ಹಿಂಗ ದರ ದರ ಅಂತ ಎಳೆದಾಡ್ತಾ ಎಳೆದಾಡ್ತಾ ಮುಳ್ಳಿನೊಳಗೆ ದಬ್ಬಿ ಬಿಟ್ಟ ಶರಣರಿ. ಶರಣರು ಮುಳ್ಳಿನೊಳಗೆ ಬಿದ್ರಂತ ನೋಡ್ರಿ. ಯಾವಾಗ ಮುಳ್ಳಿನೊಳಗೆ ಬಿದ್ದಗಳಿಗೆ ಆ ಮೈಯೆಲ್ಲ ಮುಳ್ಳು ಚುಚ್ಚಾಕತ್ತವ್ರಿ ಶರಣರಿಗೆ. ಯಾವಾಗ ಆ ಮುಳ್ಳಿನೊಳಗೆ ಬಿದ್ದ ಆ ಕ್ಷಣವೇ ಶರಣರು ಬಿದ್ದ ಆ ಕ್ಷಣ ಅವರು ನೆನಪು ಮಾಡ್ಕೊಂಡದ್ದೇನವ, ಬಸವಾ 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 ಅಂದ್ರಂತ ನೋಡ್ರಿ ಶರಣರು. ನಾವು ಅಂತೀವಿಲ್ಲವಾ, ಒಂದೀಟ್ ಯಾವ್ದಾದ್ರು ಗಾಡ್ಯಾಗ ಬಸ್ನ್ಯಾಗ ಹೋಗ್ಬೇಕಾದ್ರೆ ಯಾರಾದ್ರೂ ಗಾಡಿ ಬಂದು ಗುದ್ದುವಾಗ ಬಸವಾ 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 ಅಂತೀವಿಲ್ಲ. ಶರಣರು ಬಸವಾ ಬಸವಾ ಅಂದ್ರು. ನಿಶದೊಳಗ ಮುಳ್ಳಿನೊಳಗ ದಬ್ಬಿಗೇಸಿ ನಿಶದೊಳಗ ಮತ್ ಹೋಗ್ಬಿಟ್ಟವ. ಶರಣರು ಸಾವಕಾಸ ಒಂದು ಕಡೆ ಬೆತ್ತ ಬಿದ್ದಿತ್ತು. ನಿಧಾನವಾಗಿ ಎದ್ರು, ಮೈಯೆಲ್ಲ ಮುಳ್ಳು ಚುಚ್ಚಿದ್ದು, ಮೈಯೆಲ್ಲ ರಕ್ತ ಆಗಿತ್ತು. ಸಾವಕಾಸ ಎದ್ದು ಅಲ್ಲಿ ಬಿದ್ದಿರುವಂಥ ಬೆತ್ತವನ್ನು ತೆಗೆದುಕೊಂಡು ನಿಧಾನವಾಗಿ ನಿಧಾನವಾಗಿ ನಡೀತಾ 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 ಮನೆಗೆ ಬರ್ತಾರೆ ಶರಣರು. ಮನೆಗೆ ಬರೋದ್ರೊಳಗಾಗಿ ಬಹಳ ಸುಸ್ತಾಗಿದ್ರು ಶರಣರು. ಬರೋದನ್ನ ಗುರುದೇವಿ ತಾಯಿ ನೋಡ್ತಾಳ. ಮೈಯೆಲ್ಲ ರಕ್ತವನ್ನ ಹಾಗಿದ್ದನ್ನ ನೋಡಿ, ಯಾವಾಗ ಶರಣರಿಗೆ ಮೈಯೆಲ್ಲ ಮುಳ್ಳನ್ನ ಚುಚ್ಚಿದ್ದನ್ನ ನೋಡಿ ಬಹಳಷ್ಟು ಮರಮರನೆ ಮರಗಿ ಗುರುದೇವಿ ತಾಯಿ ಕಣ್ಣೀರನ್ನ ಹಾಕಿ ಸೌಕಾಸ ಮನೆಯೊಳಗೆ ಕರ್ಕೊಂಡು ಬಂದು ಕುಂದ್ರಸ್ತಾಳ. ಯಾಕ್ರಿ ಯಾಕ್ರಪ್ಪ ಏನಾಯ್ತು? ಯಾರು ನಿಮಗೆ ಈ ತರ ಮಾಡಿದ್ದು? ಮೈಯೆಲ್ಲ ರಕ್ತ ಮೈಯೆಲ್ಲ ಮುಳ್ಳು ಚುಚ್ಕೊಂಡವ ಯಾರು ನಿಮಗೆ ಮಾಡಿದ್ದು ಅಂತ ಯಾವಾಗ ಗುರುದೇವಿ ತಾಯಿ ಕೇಳಬೇಕಾದ್ರೆ ಶರಣರಂತಾರ, ಯಾರ್ಯಾರು ಮಾಡಕ್ ಹೋಗ್ತಾರ ಈ ಜಗತ್ತೊಳಗ ನಾವು ಮಾಡಿದ ಕರ್ಮ ನಾವೇ ಅನುಭವಿಸ್ಬೇಕು ಅಂದ್ರೆ ಶರಣರು, ನಾವು ಮಾಡಿದ ಕರ್ಮ ನಾವೇ ಅನುಭವಿಸ್ಬೇಕು. ಯಾರು ಮಾಡ್ತಾರ ಅದನ್ನ ಕರ್ಮ ಅವರೇ ಉಣಿಸ್ಬೇಕು, ಉಣ್ಬೇಕಂತ ನೋಡಿ ಜಗತ್ತೊಳಗ. ಮಾಡಿದುಣ್ಣು ಮಾರಯ್ಯ ಅಂತಾರಲ್ಲ ಶರಣರು. ಅವ್ರು ಅನ್ಕೊಂಡದ್ ಏನಂದ್ರೆ, ವಾ ನಾವು ಯಾವುದೋ ಜನ್ಮದೊಳಗೆ ಕರ್ಮ ಮಾಡಿದ್ರ ಆ ಕರ್ಮ ಅನುಭವಿಸ್ಬೇಕಾಗತ್ತ ಅಂದ್ರೆ ಶರಣರು. ಇದು ಭಗವಂತನ ಮೇಲೆ ಬೈಯೋದೂ ಅಲ್ಲ, ಸಿಟ್ಟು ಮಾಡ್ಕೊಳ್ಳೋದು ಅಲ್ಲ. ಒಂದು ಸಲ ನಮಗೆ ಕರ್ಮದೊಳಗೆ ಕಾಡಕತ್ತದ, ಕಷ್ಟ ಬರಕತ್ತವ, ಏನೋ ನೋವಾಗಕತ್ತದ ಅಂದ್ರೆ ಅದು ಯಾವುದೋ ಜನ್ಮದೊಳಗೆ ಮಾಡಿದ ಕರ್ಮ ಅಂತಾನೆ ತಿಳ್ಕೊಳ್ಬೇಕು ಅಂತ ಶರಣರು ಸಂದೇಶವನ್ನ ಜಗತ್ತಿಗೆ ಸಾರಿದವರು. ಆ ಮಾಡಿದ ಕರ್ಮ ಉಣ್ಣಬೇಕಂತ. ಒಮ್ಮೆ ಸಿದ್ಧಾರೂಢರೊಳಗ ಸಿದ್ಧಾರೂಢರು ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರು ಜನಗಳಿಗೆ ಶಾಸ್ತ್ರ ಹೇಳಾಕತ್ತಿದ್ರಂತ ನೋಡ್ರಿ. ಎಂತೆಂಥವ್ರು ಇರ್ತಾರೆ ಈ ಜಗತ್ತಿನೊಳಗಂತ ಹೇಳಾಕತ್ತಿ ನಿಮಗೆ.
ಸಿದ್ಧಾರೂಢರು ಹುಬ್ಬಳ್ಳಿ ಒಳಗ ಜನಗಳಿಗೆ ಶಾಸ್ತ್ರ ಹೇಳುವಾಗ ಮಾಡಿದ ಕರ್ಮ ಅವರೇ ಉಣ್ಣಬೇಕು ಅಂತ ಶಾಸ್ತ್ರದೊಳಗೆ ಹೇಳಕತ್ತಿರ. ಯಾರು ಮಾಡಿರ್ತಾರ ಅವ್ರು ಮಾಡಿದ ಕರ್ಮ ಅವರೇ ಉಣ್ಣಬೇಕಪ್ಪ ಅಂತ ಹೇಳಿ ಯಾವಾಗ ಹಿಂಗ ಅನ್ನುವಾಗ ಜನ ಎಲ್ಲ ಶಾಸ್ತ್ರ ಕೇಳಕತ್ತಿದ್ರು. ಮೈ ಮರ್ತು ಶಾಸ್ತ್ರ ಕೇಳುವಾಗ ಒಬ್ಬ ವ್ಯಕ್ತಿ ಎದ್ದು ನಿಂತುಕೊಂಡು ಸಿದ್ಧಾರೂಢರಿಗೆ ಅಂದಂತ, ಸಿದ್ಧಾರೂಢ್ರೇ, ನೀವೇನು ಹೇಳಕತ್ತಿರಲ್ಲ, ಯಾರು ಮಾಡಿದ ಕರ್ಮ ಅವರೇ ಉಣ್ಬೇಕನ್ನಕತ್ತಿರಲ್ಲ, ಅವ್ರು ಮಾಡಿದ್ದ ಅವರೇ ಉಣ್ಬೇಕಂತಿರಲ್ಲ, ನಂದೊಂದು ಪ್ರಶ್ನೆ ಐತಿ ಅಂತ ಕೇಳಿದ. ನೋಡಿ, ಜನ ಎಲ್ಲ ಅವ್ರ ಕೂಡ ಮಾತಾಡ್ಬೇಕಾದ್ರೆ ಹೆದರ್ತಿದ್ರಂತ್ರಿ ಸಿದ್ಧಾರೂಢರಿಗೆ. ಯಾವಾಗ ಆ ವ್ಯಕ್ತಿ ಜನದ ಮಧ್ಯದೊಳಗೆ ಎದ್ದಗೇಸಿ ಸಿದ್ಧಾರೂಢರಿಗೆ ಪ್ರಶ್ನೆ ಮಾಡ್ತಾನಂದಾಗ ಏನು ಪ್ರಶ್ನೆ ಮಾಡ್ತಿರ್ಬೋದು ಅಂತ ಜನ ಎಲ್ಲ ಅವನ ಕಡೆ ತಿರುಗಿ ನೋಡಿದ್ರಂತ. ಆ ವ್ಯಕ್ತಿ ಸಿದ್ಧಾರೂಢರಿಗೆ ಜನದ ಮಧ್ಯದೊಳಗೆ ಕೇಳಿದ್ದಂತ, ಸಿದ್ಧಾರೂಢರೇ, ಶಾಸ್ತ್ರದೊಳಗೆ ಅವ್ರು ಮಾಡಿದ ಕರ್ಮ ಅವರೇ ಉಣಬೇಕು, ಅವ್ರು ಮಾಡಿದ ಅವರೇ ಉಣ್ಬೇಕಂತ ಹೇಳಾಕತ್ತಿರಲ್ಲ, ಹಾಗಾದ್ರೆ ನಾ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ರಿ ಅಂದ. ಏನು ಕೇಳಪ್ಪ ಅಂದ್ರು ಸಿದ್ಧಾರೂಢರು. ಏನಿಲ್ರಿ, ಯಾರು ಮಾಡಿದ್ದು ಅವರೇ ಉಣ್ಬೇಕಲ್ರಿ? ಹೌದಪ್ಪ, ಅವರೇ ಉಣ್ಬೇಕಾಗ್ತದ. ಮತ್ತ ನಾವೊಂದು ಪ್ರಶ್ನೆ ಮಾಡ್ತೀನ್ರಿ, ನನ್ನ ಮನೆಯೊಳಗ ಹದಿನೆಂಟು ವರ್ಷದ ನನ್ನ ಮಗಳದಳ, ಹದಿನೆಂಟು ವರ್ಷದ ನನ್ನ ಮಗಳದಳ, ಅದು ನಾ ಮಾಡಿದ್ದು, ಅದು ನನ್ನ ಕರ್ಮದಿಂದ ಹುಟ್ಟಿದ್ದು, ಹಾಗಾದ್ರೆ ಅದು ಉಣ್ಣಾಕ್ ಬರ್ತದೇನು ಅಂದ. ನೋಡ್ರಿ, ಈ ಜಗತ್ತೊಳಗೆ ಅಂತೆಂತಾರದಾರ. ಉಣ್ಣಾಕ್ ಬರ್ತದೇನಂತ ಕೇಳಿದಾಗ ಆವಾಗ ಸಿದ್ಧಾರೂಢಂತರ ಇನ್ನೊಂದು ಸಲ ಕೇಳು ಅಂದ್ರು. ಇನ್ನೊಂದು ಸಲ ಕೇಳು ಪ್ರಶ್ನೆ ಅಂದಾಗ, ನಾನು ಬೆಳ ನಾ ಮಾಡಿದ್ದು, ನಾ ಬೆಳೆಸಿದ್ದು, ಅದು ನಾ ಉಣ್ಣಾಕ್ ಬರ್ತಿದೆ ಅಂತ ಕೇಳಿದಾಗ ಸಿದ್ಧಾರೂಢರು ಅಂದ್ರಂತ, ಉಣ್ಣಾಕ್ ಬರ್ತತಪ್ಪ, ಆದ್ರ ಆದ್ರ ಅಂದ್ರ ಆದ್ರ ಅಂದ್ರ ನೀ ಬೆಳಗ್ಗೆ ಊಟ ಮಾಡಿಲ್ಲಪ್ಪ, ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ, ರಾತ್ರಿ ಊಟ ಮಾಡ್ತಿ, ಬೆಳಗಿನ ಜಾವ ಹೊರಗಡೆ ಹೋಗ್ತಿಯಲ್ಲ, ಅದು ನಿನಗೆ ತಿನ್ನಾಕ ಬರ್ತಿತ್ತಂದ್ರ ಅದು ಉಣ್ಣಾಕ ಬರ್ತದ ಹೋಗು ಅಂದ್ರು. ಏನ್ರಿ ಇಂತೆಂತವ್ರು ಈ ಜಗತ್ತಿನೊಳಗ ಮಹಾತ್ಮರಿಗೆ ಎಂತೆಂಥವ್ರು ಕಾಡ್ಯಾರ್ರಿ. ಆ ಅವ್ರು ಮಾಡಿದ ಕರ್ಮ ಅವರೇ ಉಣ್ಬೇಕು ಅನ್ನೋದಕ್ಕೆ ಇಷ್ಟು ಪ್ರಶ್ನೆ ಮಾಡ್ತಾರಂದ್ರೆ ಈ ಜಗತ್ತಿನೊಳಗ ಅವ್ರು ಮಾಡಿದ್ದವ್ರ ಕರ್ಮ ಉಣ್ಣೇಬೇಕಾಗ್ತದೆ. ಈ ಜಗತ್ತೊಳಗ ನಾಲತ್ತವಾಡ ವೀರೇಶ್ವರ ಪುರಾಣದೊಳಗ ಅವ್ರು ಮಾಡಿದ ಕರ್ಮ ಅವರೇ ಉಂಡ್ರಿ. ಶರಣರಿಗೆ ಎಷ್ಟು ಜನ ನೋಯಿಸಿದ್ರು, ಎಷ್ಟು ಜನ ಮನಸ್ಸಿಗೆ ನೋವು ಮಾಡಿದ್ರು, ಚಿತ್ರಿಂಶೆ ಕೊಟ್ರಲ್ಲ, ಅವ್ರು ಮಾಡಿದ ಕರ್ಮ ಅವರೇ ಉಂಡ್ರು, ಯಾರು ತಪ್ಪಿದ್ದಲ್ಲ. ಒಂದೀಟ್ ಮಾಡುವಾಗ ಎಚ್ಚರದಿಂದ ಮಾಡಬೇಕಷ್ಟೇ. ಯಾವಾಗ ಶರಣರು ಮನೆಯೊಳಗ ಆ ತಾಯಿ ಗುರುದೇವಿ ತಾಯಿ ರಕ್ತವನ್ನು ಹೊರಿಸಿ ಸಾಂತ್ವನವನ್ನು ಹೇಳಿದಾಗ ಕಣ್ಣೀರನ್ನು ಹಾಕಿದ್ರು. ಮಾರನೇ ದಿವಸ ಶರಣರು ಮತ್ತೊಮ್ಮೆ ಕಾಯಕಕ್ಕೆ ಹೋಗ್ಬೇಕಾದ್ರ ಅದೇ ಗಾಂಜ ಬಡಕ ನಿಶದೊಳಗ ಅದೇ ಬೇಲಿ ಒಳಗ ಏನು ಶರಣರು ದಬ್ಬಿದ್ನಲ್ಲ ಅದೇ ಬೇಲಿ ಒಳಗ ಬಿದ್ದು ಸತ್ತೋಗಿದ್ದ.
ಮಾಡಿದ್ದ ಕರ್ಮ ಅವನೇ ಉಂಡ. ಇದು ಶರಣರ ಲೀಲೆ. ಇಂಥ ಅನೇಕ ಲೀಲೆಗಳನ್ನು ಶರಣರು ಈ ಜಗತ್ತೊಳಗೆ ಮಾಡಿ ತೋರಿಸಿದ್ದಾರೆ. ಶರಣರು ಈ ಜಗತ್ತೊಳಗೆ ಕಾಲ ಕಾಲಕ್ಕೆ ಹುಟ್ಟಿ ಬಂದು ನಮಗೆಲ್ಲ ಎಷ್ಟೆಷ್ಟು ಬೋಧನೆಗಳು ಮಾಡಿದ್ರು ಕೂಡ ನಾವ್ಯಾರೂ ಕೂಡ ಈ ಜಗತ್ತಿನೊಳಗೆ ಬದಲಾಗುವಂಥ ಪ್ರಯತ್ನವನ್ನ ಮಾಡಲಿಲ್ಲ. ಆದಷ್ಟು ನಾವೆಲ್ಲ ಇಂಥ ಪುರಾಣ ಪ್ರವಚನಗಳನ್ನು ಕೇಳ್ತೀವಿ ಅಂತಂದ್ರೆ ಬದಲಾಗುವಂಥ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡಬೇಕು. ಕೇವಲ ಕೇಳೋದಷ್ಟೇ, ಕೇಳಿ ಮನೆಗೆ ಹೋಗಿ ಮಲ್ಕೊಂಡ್ರೆ ಈ ಜಗತ್ತೊಳಗೆ ಬದಲಾಗೋದಿಲ್ಲ. ಎಷ್ಟು ಪ್ರವಚನಗಳು ಹೇಳಿದ್ರೇನು, ಎಷ್ಟು ಶಾಸ್ತ್ರಗಳು ಹೇಳಿದ್ರೇನು, ಎಷ್ಟು ವೇದಗಳನ್ನು ಹೇಳಿದ್ರೇನು, ಬರೇ ಕೇಳೋದಾಯ್ತು ವಿನಃ ಆದ್ರೆ ಅದು ಆಚರಣೆಗೆ ತರಲಿಲ್ಲ. ಪುರಾಣ ಪುಣ್ಯಕಥೆಗಳು ಹೇಳಿದ್ದಾದ್ರೆ ಏನ್ರಿ, ಕೇಳಿ ಬದಲಾಗ್ರಿ, ಬದಲಾಗುವಂಥ ಪ್ರಯತ್ನ, ಒಂದೀಟು ಶರಣರ ಮಾರ್ಗದೊಳಗೆ ನಡೆಯುವಂತ ಪ್ರಯತ್ನವನ್ನ ಮಾಡಿದಾಗ ಮಾತ್ರ ವರ್ಷ ನೀವು ಗೌರಿಶಂಕರ ಜಾತ್ರೆ ಒಳಗ ಇಂಥ ಪುರಾಣ ಪ್ರವಚನ ಹಚ್ಚಿದು ಕೂಡ ಸಾರ್ಥಕ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಬರೇ ಕೇಳಿಗೆಸಿ ಪ್ರಸಾದ ಮಾಡಿ ಹೋದ್ರೆ ನಡೆಯಂಗಿಲ್ಲವ. ಕೇಳಬೇಕು, ಬದಲಾಗಬೇಕು, ಜೀವನದೊಳಗೆ ಶರಣರ ತತ್ವಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅಂದಾಗ ಮಾತ್ರ ಮನುಷ್ಯನ ಜೀವನ ಸಾರ್ಥಕ ಆಗತ್ತಂತೆ. ಶರಣರು ತಮ್ಮ ಜೋಳಿಗೆಯನ್ನು ಹಿಡಿದು ಈ ಜಗತ್ತಿನೊಳಗೆ ಅವರು ಬೇಡಿದ್ದಾದ್ರೆ ಕೇವಲ ದವಸ ಧಾನ್ಯಗಳನ್ನು ಬೇಡಲಿಲ್ಲ, ತಮ್ಮ ಕಂತಿ ಭಿಕ್ಷಕ್ಕಾಗಿ ದಾಸೋಹಕ್ಕಾಗಿ ಬರೇ ಕೇವಲ ಏನೂ ಬೇಡಲಿಲ್ಲ. ಅವ್ರು ಬೇಡಿದ್ದಾದ್ರೂ ಇನ್ನೊಂದು ಬೇಡಿದ್ರು, ಏನು ಅಂದ್ರ ಯಾರ್ಯಾರು ದುಶ್ಚಟಗಳು ಮಾಡ್ತಿದ್ರು ಆ ಚಟಗಳನ್ನು ಬೇಡಿದ್ರು. ಯಾರ್ಯಾರು ಚಟಗಳು ಮಾಡ್ತಿದ್ರಲ್ಲ ಆ ಚಟಗಳನ್ನು ಬೇಡಿದ್ರು ಅವರು. ನಿಷೇಧೊಳಗಿದ್ದವರನ್ನ, ಕುಡಿಯೋರನ್ನ, ಯಾರ್ಯಾರು ದುಶ್ಚಟಗಳು ಮಾಡ್ತಿದ್ರು ಅವೆಲ್ಲವನ್ನ ನನ್ನ ಜೋಳಿಗೆ ಒಳಗೆ ಹಾಕ್ರಿ ಅಂತೇಳಿ ಶರಣರು ಈ ಜಗತ್ತಿನೊಳಗ ಅನೇಕರನ್ನ ಚಟದಿಂದ ಮುಕ್ತರು ಮಾಡುವಂಥ ಪ್ರಯತ್ನವನ್ನ ಶರಣರು ಮಾಡಿದ್ದಾರೆ. ಅಂತ ಪವಿತ್ರವಾಗಿರುವಂಥ ಶರಣರ ಜೋಳಿಗೆ ನಿಮ್ಮ ಮುಂದೆನೇ ಬರ್ತತೆವ. ನೀವೆಲ್ಲರೂ ಕೂಡ ಪ್ರತಿ ವರ್ಷ ಜಾತ್ರೆ ಒಳಗೆ ನೀವೆಲ್ಲ ಪುರಾಣ ಪ್ರವಚನಗಳನ್ನ ಕೇಳ್ತೀರಿ, ಇಂಥ ಶರಣರ ತತ್ವಗಳನ್ನ ಕೇಳ್ತೀರಿ. ಅಂದ್ರೆ ನೀವು ಯಾರ್ಯಾರು ಇಲ್ಲಿ ನಾವೆಲ್ಲ ಕಾಕಂದ್ರು ಕೂತೀರಿ, ನಾವು ಮಾಡ್ಬೇಕಾದ್ರೆ ಎಂತೆಂಥ ಚಟಗಳು ಮಾಡಿರ್ತೀವಿ ಅದು ನಮಗ ಗೊತ್ತಪ್ಪ. ಇಲ್ಲೆಲ್ಲರೂ ಕುತ್ಕೊಂಡು ನಾವೆಲ್ಲ ಪುರಾಣ ಕೇಳ್ತೀವಿ, ಪ್ರವಚನ ಕೇಳ್ತೀವಿ, ಗುರುವಿನ ಮಾತುಗಳನ್ನ ಕೇಳ್ತೀವಿ. ಆದ್ರೆ ನಾವು ಮಾಡುವಂತ ಚಟಗಳನ್ನ ಬಿಡ್ಲಿಲ್ಲ ಅಂತಂದ್ರೆ ಈ ಪ್ರವಚನ ಕೇಳಿದ್ರು ಸಾರ್ಥಕತೆ ಬರೋದಿಲ್ಲ. ಬದಲಾಗ್ಬೇಕಲ್ಪ. ಚಟ ಅಂತಂದ್ರೆ ನಾನು ಕೇವಲ ಅದೊಂದೇ ಅಂತ ಹೇಳಂಗಿಲ್ಲವ. ಮದ್ಯಪಾನ ಕುಡಿಯೋದು ಬಿಡ ಇವಷ್ಟೇ ಹೇಳಕತ್ತಿಲ್ಲ ನಾನು. ಅವರೊಂದು ಕಡೆ ಒಂದೊಂದು ಚಟ ಮಾಡಿದ್ರೆ ನಿಮ್ಮದೊಂದು ಚಟ ಇರ್ತವೆ ಅವು. ಇನ್ನೊಬ್ರ ಮನೆ ಹೊಡೆಯೋದು, ಚಾಣ ಮಾತು ಹೇಳೋದು, ಇವು ಇವನು ಚಟ ಇವ ಇವು ಇವೆಲ್ಲ ದುರ್ಗುಣಗಳು ಇವೆಲ್ಲ. ಇನ್ನೊಬ್ಬರ ಮನೆ ನಾಶ ಮಾಡೋದು, ಇನ್ನೊಬ್ಬರ ಮನೆ ಹೊಡೆಯೋದು, ಇನ್ನೊಬ್ಬರ ಮನೆ ಚಾಡಿ ಹೇಳೋದು, ಇವೇನದಾವಲ್ಲ ಇವೆಲ್ಲವನ್ನ ಆದಷ್ಟು ಬಿಡುವಂತ ಪ್ರಯತ್ನ, ಇನ್ನೊಬ್ಬರ ಮನೆ ಕೂಡಿಸುವಂತ ಪ್ರಯತ್ನ ಮಾಡಬೇಕು ವಿನಃ ಇನ್ನೊಬ್ಬರ ಮನೆ ಹೊಡೆಯುವಂತ ಪ್ರಯತ್ನವನ್ನ ಮಾಡಕ್ ಹೋಗ್ಬೇಡ್ರಿ. ಬದಲಾಗ್ರಿ.
ಹಾಗಾಗಿ ಅಂತ್ಯಂತ ದುರ್ಗುಣಗಳನ್ನ ಆದಷ್ಟು ಆ ಶರಣರ ಜೋಳಿಗೊಳಗೆ ಇವತ್ತಿನ ದಿವಸ ಅಪ್ಪರು ಅದು ಅದೊಂದು ಸಂಕಲ್ಪ ಮಾಡಿದ್ದಾರೆ. ಇಲ್ಲಿ ನಮ್ಮ ಕಾಕಂದ್ರು ಎಲ್ಲರೂ ಯಪ್ಪ ಯಾರ್ಯಾರು ಬೀಡಿ ಸೇತ್ತಿರೋ, ಗುಡ್ಕಾ ಸೇತ್ತಿರೋ, ತಂಬಾಕು ಹಾಕ್ತಿರೋ, ಏನು ಕುಡಿತಿರೋ ಎಲ್ಲವನ್ನ ಬಿಟ್ಟು ಬಿಡ್ರಿ ಇವತ್ತಿನಿಂದ. ಗೌರಿಶಂಕರ ಮೇಲೆ ಆಣಿ ಮಾಡಿ ಹೇಳಿಬಿಡ್ರಿ, ಇವತ್ತಿನಿಂದ ಆ ಚಟವನ್ನ ಬಿಟ್ಟು ಬಿಡ್ತೀವಿ. ಯಾಕಂದ್ರೆ ಆ ಚಟದಿಂದ ಯಾವ ಬದುಕು ಕೂಡ ಉದ್ಧಾರ ಆಗಿಲ್ಲ. ಆಗ್ಯಾವೇನ್ರಿ ಉದ್ಧಾರ ಆಗ್ಯಾವೇನ್ರಿ? ಯಾವ ಕುಡ್ದಾವ ಏನ ಎಂದರ ದೊಡ್ಡ ದೊಡ್ಡ ಮನೆ ಕಟ್ಕೊಂಡು ಶ್ರೀಮಂತ ಆಗ್ಯಾನ, ಇದ್ದದೆಲ್ಲ ಕಳ್ಕೊಂಡು ಗೇಸಿ ಮನ್ಯಾಗ ಹೆಂಡತಿ ಮಾಂಗಲ್ಯ ಕೂಡ ಬಿಟ್ಟಿಲ್ಲವ, ಎಲ್ಲವನ್ನ ಸರ್ವನಾಶ, ಮನಿ ಬದುಕು ಹಾಳಾಗಕತ್ತವ. ಹಾಗಾಗಿ ನಿಮ್ಮ ಮನಸ್ಸು ಪೂರ್ವಕವಾಗಿ ಇನ್ನು ಮುಂದೆ ನಾವು ಇಂಥ ಆಚಾರದೊಳಗ ಪುರಾಣ ಪ್ರವಚನಗಳನ್ನು ಕೇಳಿ ನಮ್ಮ ಮಾರ್ಗದೊಳಗ ನಡೆಯಕತ್ತೀವಿ, ಗುರುವಿನ ಮಾರ್ಗದೊಳಗ ನಡಿತೀವಿ ಅಂದ ಮೇಲೆ ಇನ್ನು ಮುಂದೆ ಆ ದುಶ್ಚಟಗಳನ್ನು ನಾವು ಬಿಡ್ತೀವಿ ಅಂತ ತಿಳ್ಕೊಂಡು ಮನಸ್ಸುಪೂರ್ವಕವಾಗಿ ಆದಷ್ಟು ಆ ಜೋಳಿಗೆ ಹಾಕುವಂಥ ಪ್ರಯತ್ನವನ್ನ ತಾವು ಮಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ಜೋಳಿಗೆ ನೀವು ಕುಂತಲಿಗೆ ಬರುವಂಥ ಪ್ರಯತ್ನ ಮಾಡುತ್ತದೆ. ತಾವೆಲ್ಲರೂ ಕೂಡ ಮನಸಾರೆ ಗೌರಿಶಂಕರ ಮೇಲೆ ಆ ಒಂದು ಸಂಕಲ್ಪವನ್ನು ಮಾಡಿ ನಿಮ್ಮೆಲ್ಲ ದುರ್ಗುಣಗಳನ್ನು ಆ ಜೋಳಿಗೊಳಗೆ ಹಾಕಿ ಇವತ್ತಿನಿಂದ ನಾವು ಒಳ್ಳೆಯವರಾಗಿ ಬದುಕ್ತೀವನ್ನಂಥ ಪ್ರಯತ್ನವನ್ನ ಮಾಡ್ರಿ ಅನ್ನುವಂಥ ಮಾತನ್ನು ಹೇಳಿ.